ಅಧ್ಯಾಯ ಮೂರು, ಶ್ಲೋಕ ಇಪ್ಪತ್ತೊಂಬತ್ತು. Prakrthaer Guna sammoodaaha Prakrthaer Guna sammoodaaha ಸಜ್ಜಂತೆ ಗುಣಕರ್ಮಸು ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್ ಕೃತ್ಸ್ನವಿನ್ನ ಕೃತ್ಸ್ನವಿನ್ನ ವಿಚಾಲಯೇತ್. ಹೇಳಿಕೊಡುವುದನ್ನು ಅನುಸರಿಸಿ. Prakrthaer Guna sammoodaaha Prakrthaer Guna sammoodaaha ಸಜ್ಜಂತೆ ಗುಣಕರ್ಮಸು ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್ ಕೃತ್ಸ್ನವಿನ್ನ ವಿಚಾಲಯೇತ್. ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ. Prakrthaer Guna sammoodaaha ಸಜ್ಜಂತೆ ಗುಣಕರ್ಮಸು ತಾನ ಕೃತ್ಸ್ನವಿದೋ ಮಂದಾನ್ ಕೃತ್ಸ್ನವಿನ್ನ ವಿಚಾಲಯೇತ್. ಶ್ಲೋಕದ ಅರ್ಥವನ್ನು ತಿಳಿಯೋಣ. ಯಾರು ಗುಣ ಮತ್ತು ಕರ್ಮಗಳನ್ನು ವಿಭಜನೆ ಮಾಡಲಾರರೋ ಅವರು ಅದರಿಂದ ಬರುವ ಫಲಾಫಲಗಳಿಗೆ ವಶರಾಗ್ತಾರೆ. ಏನಾದರೂ ಒಳ್ಳೆಯದಾದರೆ ಸಂತೋಷ ಪಡ್ತಾರೆ, ಮೆರೆದಾಡ್ತಾರೆ. ಕೆಟ್ಟದ್ದಾದರೆ ಕೊರಗ್ತಾರೆ. ಗುಣದೊಂದಿಗೆ ತಾದಾತ್ಮ ಭಾವವನ್ನ ಪಡೆದವನ ಸ್ಥಿತಿಯೇ ಇದು. ಆದರೆ ಜ್ಞಾನಿಯಾದವನು ಅದನ್ನು ನೋಡಿದಾಗ ಹಂಗಿಸಬಾರ್ದು. ಹಾಗೆ ಮಾಡಿದರೆ ಅವನು ಕೆಲಸ ಮಾಡುವುದನ್ನೇ ಬಿಡ್ತಾನೆ. ಕೆಲಸ ಮಾಡು ಮತ್ತೂ ಚೆನ್ನಾಗಿ ಮಾಡು ಅಂತ ಅವನನ್ನ ಸರಿಯಾದ ದಾರಿಗೆ ತಿರುಗಿಸ್ಬೇಕೇ ಹೊರತು ಹಿಂತಿರುಗಿ ಹೋಗುವಂತೆ ಮಾಡಬಾರ್ದು. ಎಲ್ಲರಲ್ಲಿಯೂ ಪ್ರಾರಂಭದಲ್ಲಿಯೇ ಅನಾಸಕ್ತಿಯ ಬುದ್ಧಿ, ಸಮತ್ವ ಮುಂತಾದವು ಇರೋದಿಲ್ಲ. ಇದನ್ನೆಲ್ಲ ಹೇಗೆ ಹೇಳ್ತಾರೆ ಅಂದ್ರೆ, ಕರ್ಮ ಗಿಡ ಬೆಳೆದುಕೊಂಡು ಹೋದ ಮೇಲೆ ಅದರಲ್ಲಿ ಬಿಡುವ ಒಳ್ಳೆಯ ಹೂವು ಹಣ್ಣುಗಳು ಹೇಗೋ ಹಾಗೆ ಅಂತ.
ಜ್ಞಾನಿಯಾದವನು ಅಜ್ಞಾನಿಗೆ ಬೆಳೆಯೋದಿಕ್ಕೆ ಸಾಕಷ್ಟು ಕಾಲ ಕೊಟ್ಟು ಕ್ರಮೇಣ ಅವನನ್ನ ತಿದ್ದಬೇಕು. ಜೀವಿ ಆಸಕ್ತಿಯಿಂದ ಅನಾಸಕ್ತಿಯ ಕಡೆ ಪ್ರಯಾಣ ಮಾಡ್ತಾ ಇದ್ದಾನೆ. ಮಧ್ಯ ಎಲ್ಲೂ ನಿಲ್ಲದೆ ಇದ್ರೆ ಅನಾಸಕ್ತಿಯ ಗುರಿಯನ್ನ ಎಲ್ಲರೂ ಒಂದಲ್ಲ ಒಂದು ಸಮಯದಲ್ಲಿ ಸೇರಿಯೇ ಸೇರ್ತಾರೆ. ಮಂದಮತಿಗಳಾದವರಿಗೆ ಈ ಸತ್ಯ ಅರ್ಥ ಆಗೋದಿಲ್ಲ. ಅವರು ಗುಣಗಳ ಪ್ರವಾಹದ ಭಾಗವೇ ಆಗಿರ್ತಾರೆ. ಅಂತಹವರಿಗೆ ನಿಧಾನವಾಗಿ ತಿಳಿಸ್ಕೊಡ್ಬೇಕಾಗತ್ತೆ. ಅವರ ಮನಸ್ಸನ್ನ ಬುಡಮೇಲು ಮಾಡಬಾರ್ದು, ಬದಲಿಗೆ ನಿಧಾನವಾಗಿ ಕಲಿಸ್ಬೇಕು. ಇಲ್ಲವಾದರೆ ಅವರಿಗೆ ಹಾನಿ ಮಾಡದಂತಾಗತ್ತೆ. Prakrthaer Guna sammoodaaha. ಪ್ರಕೃತೇಹೇ ಭೌತಿಕ ಪ್ರಕೃತಿಯ, ಸಮ್ಮೂಢಾಹ ಅಂದ್ರೆ ಭೌತಿಕ ಗುರುತಿಸುವಿಕೆಯಿಂದ ಮೂರ್ಖರಾಗಿ, ಗುಣ ಅಂದ್ರೆ ಗುಣಗಳಿಂದ, ಪ್ರಕೃತಿಯ ಗುಣಗಳಿಂದ ಭ್ರಮಿಸಿ ಹೋಗಿರುವವರು. ಸಜ್ಜಂತೆ ಗುಣ ಕರ್ಮಸು, ಗುಣಕರ್ಮಸು ಅಂದ್ರೆ ಭೌತಿಕ ಕಾರ್ಯಗಳಲ್ಲಿ ಸಜ್ಜಂತೆ ನಿರತರಾಗುತ್ತಾರೆ. ಗುಣಗಳಿಂದ ನಿರ್ದೇಶಿತವಾದ ಕ್ರಿಯೆಗಳಿಗೆ ಅಂಟಿಕೊಂಡಿರುವವರು ಅವರು. ತಾನ್ ಅಕೃತ್ಸ್ನವಿದೋ ಮಂದಾನ್, ತಾನ್ ಅಂದ್ರೆ ಅವರನ್ನು, ಅಕೃತ್ಸ್ನವಿದಃ ಅಲ್ಪಜ್ಞಾನಿಗಳನ್ನು, ಮಂದಾನ್ ಅಂದ್ರೆ ಆತ್ಮ ಸಾಕ್ಷಾತ್ಕಾರವನ್ನ ಅರಿಯಲು ಸೋಮಾರಿಗಳಾದ ಅಂತಹ ಅಲ್ಪ ತಿಳುವಳಿಕೆಯವರನ್ನು ಕೃತ್ಸ್ನವಿತ್ನ ವಿಚಾಲಯೇತ್. ಕೃತ್ಸ್ನವಿತ್ ಅಂದ್ರೆ ನಿಜ ಜ್ಞಾನದಲ್ಲಿರುವವನು, ನ ವಿಚಾಲಯೇತ್ ವಿಚಲಗೊಳಿಸಲು ಪ್ರಯತ್ನಿಸಬಾರದು. ಪೂರ್ಣ ಸತ್ಯವನ್ನು ತಿಳಿದವನು ಕೇವಲ ಅರೆಬರೆ ತಿಳುವಳಿಕೆಯವನನ್ನ ವಿಚಲಿತಗೊಳಿಸಬಾರದು. ಪರಮಾರ್ಥ ತತ್ವವನ್ನ ಸಾಮಾನ್ಯ ಜನರಿಗೆ ಘೋಷಿಸುವುದರಿಂದ ಉಪಕಾರವಾಗುವುದಕ್ಕೆ ಬದಲಾಗಿ ಅಪಕಾರವೇ ಆಗಬಹುದು. ಇದಕ್ಕೆ ಒಂದು ಉದಾಹರಣೆ. ಎಳೆಯ ಮಗುವನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಿರುವ ತಂದೆ ಮಗುವಿಗೆ ಚೆನ್ನಾಗಿ ನಡಿಗೆ ಕಲಿಸಬೇಕು ಅಂತ ತಾನು ಹೋಗುವ ವೇಗದಲ್ಲಿ ಮಗುವನ್ನ ಸೆಳೆದುಕೊಂಡು ಹೋದರೆ ಮಗುವಿಗೆ ಇರುವ ಶಕ್ತಿಯೂ ಹೊರಟು ಹೋಗುತ್ತೆ, ಉಸಿರೇ ಹೋದರೂ ಹೋಗಬಹುದು. ಆಧ್ಯಾತ್ಮ ವಿದ್ಯೆಯಲ್ಲಿಯೂ ಹಾಗೇನೆ. ಪರಮಾರ್ಥ ಬೋಧನೆಯ ವಿಷಯದಲ್ಲಿ ಅತಿ ಹೆಚ್ಚಿನ ಅವಸರ ತಕ್ಕದ್ದಲ್ಲ. ಅಜ್ಞಾನಿಗಳಾದವರು ತಮ್ಮ ವಾಸನಾ ಪ್ರಭಾವದಿಂದ ಸಾವಿರಾರು ಬಯಕೆಗಳಿಂದ ಮೋಹಿತರಾಗಿ ಬಾಹ್ಯ ಪ್ರಪಂಚದಲ್ಲಿ ಕರ್ಮಗಳನ್ನ ಮಾಡ್ತಿರ್ತಾರೆ. ತಿಳಿದವರು ಅಲ್ಲಿಗೆ ಬಂದು ತಕ್ಷಣದಲ್ಲಿ ಅಂತಹ ವ್ಯಕ್ತಿಯ ಚಟುವಟಿಕೆಗಳನ್ನ ನಿಂದನೆ ಮಾಡಬಾರದು. ಅಂತಹವರನ್ನ ಪ್ರೀತಿಯಿಂದ, ಎಚ್ಚರಿಕೆಯಿಂದ ಸರಿಯಾದ ಮಾರ್ಗದತ್ತ ತಿರುಗಿಸಬೇಕು. ಅದು ವ್ಯಕ್ತಿಯ ಹಾಗೂ ಸಮಾಜದ ಸಾಂಸ್ಕೃತಿಕ ಬೆಳವಣಿಗೆಗೆ ಸಹಾಯವಾಗತ್ತೆ.
ವೇದಾಂತಕ್ಕೆ ಪೂರ್ವ ಸಿದ್ಧತೆ ಮನಸ್ಸನ್ನ ಹತೋಟಿಯಲ್ಲಿ ಇಟ್ಟಿರತಕ್ಕದ್ದು ಮತ್ತು ಮಾಡುವ ಕೆಲಸದಲ್ಲಿ ಪ್ರಾಮಾಣಿಕನಾಗಿ ಇರತಕ್ಕದ್ದು. ಈ ಸಾಮಾನ್ಯ ಲೌಕಿಕ ನೀತಿಗಳನ್ನ ಪರಿಪೋಷಣೆ ಮಾಡುವುದಕ್ಕೆ ನಾವು ಹೆಚ್ಚಿನ ಗಮನ ಕೊಡಬೇಕು ಅಂತ ಹೇಳ್ತಾರೆ.